ಮಕ್ಕಳೇ, ಒಂದು ನದಿಯ ದಂಡೆಯ ಮೇಲೆ ಬೃಹತ್ತಾದಂತಹ ಒಂದು ಮರ ಬೆಳೆದುಕೊಂಡಿತ್ತು. ಬೃಹತ್ತು ಅಂತಂದರೆ ಎಲ್ಲ ಮರದ ಹಾಗೆ ಅಲ್ಲ, ಅದು ದೊಡ್ಡದಾದಂತಹ ಕಾಂಡಗಳು ಎತ್ತರವಾಗಿ ಬೆಳೆದಿತ್ತು. ಸಮೃದ್ಧವಾಗಿ ಟೊಂಗೆಗಳು ಇದ್ದದ್ರಿಂದ ಆ ಮರದ ಮೇಲೆ ಹಲವಾರು ಹಂಸಗಳು ಮನೆ ಮಾಡಿಕೊಂಡು ವಾಸ ಮಾಡ್ತಾ ಇದ್ದವು. ನದಿಯಲ್ಲಿ ಈಜಾಡುವಂಥದ್ದು, ಸುಖವಾಗಿ ಮರದ ಮೇಲೆ ಓಡಾಡುವಂಥದ್ದು ನಡೀತಾ ಇತ್ತು. ತಮ್ಮ ತಮ್ಮ ಗೂಡುಗಳನ್ನು ಕಟ್ಟಿಕೊಂಡು ಮರಿಗಳನ್ನು ಇಟ್ಟು ಬೆಳೆಸುತ್ತಾ ಇದ್ದವು. ಆದರೆ ಅಲ್ಲಿ ಕೆಲವು ಹುಡುಗ ಹಂಸಗಳು, ಮಕ್ಕಳು ಅಂದರೆ ಚಿಕ್ಕ ಚಿಕ್ಕ ಹಂಸಗಳು, ಪ್ರಾಯಕ್ಕೆ ಬಂದಂತಹ ಹಂಸಗಳು ಹಿರಿಯರ ಮಾತನ್ನು ಕೇಳುವುದಿಲ್ಲವಾಗಿತ್ತು. ಹಿರಿಯರಾದಂತಹ ಒಬ್ಬ ಮುದುಕಿ ಹಂಸ ಮಕ್ಕಳಿಗೆ ಹೇಳ್ತಿತ್ತು, ಮಕ್ಕಳೇ, ನಾವು ಹೇಳಿದ್ದನ್ನು ಕೇಳಿ, ಹಿರಿಯರ ಹೇಳಿದ್ದಂಥದ್ದು ನಿಮಗೆ ಕೇಳಿದರೆ ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ದಾರಿ ತಪ್ತೀರಿ, ನಿಮಗೆ ಮಾರ್ಗದರ್ಶನ ಮಾಡ್ತಾರೆ ಹಿರಿಯರು. ಹಾಗೆ ಇದ್ದಾಗ ಒಮ್ಮೆ ಏನಾಯಿತು ಅಂತಂದರೆ, ಆ ಬೃಹತ್ತಾದಂತಹ ಮರದ ಬುಡದಲ್ಲಿ ಒಂದು ಕೆಟ್ಟ ಜಾತಿಯ ಬಳ್ಳಿ ಬೆಳೆಯುತ್ತಿತ್ತು. ಆಗ ಹಿರಿಯ ವೃದ್ಧನಾದಂತಹ ಹಂಸ ಮಕ್ಕಳಿಗೆ, ಅದರಲ್ಲೂ ಈ ಸ್ವಲ್ಪ ದೊಡ್ಡದಾದಂಥ ಯುವಕ ಮಕ್ಕಳಿಗೆ ಹೇಳಿತು, ನೋಡಿ, ಕೆಳಗೆ ಹೋಗಿ ಆ ಕಾಡು ಗಿಡವನ್ನು, ಕೆಟ್ಟ ಗಿಡವನ್ನು ಕಿತ್ತು ಬನ್ನಿ. ಆಗ ಆ ಯುವಕ ಹಂಸಗಳು ಅಜ್ಜಿಯ ಮಾತನ್ನು ಕೇಳಿ ನಕ್ಕಬಿಟ್ಟು, ಏನಜ್ಜಿ, ಛೇ, ಇಷ್ಟು ದೊಡ್ಡ ಬೃಹತ್ತಾದಂತಹ ಮರದಲ್ಲಿ ನಾವಿದ್ದೇವೆ, ಸುಖವಾಗಿದ್ದೇವೆ, ಅಲ್ಲಿ ಕೆಳಗೋಗಿ ಆ ಗಿಡವನ್ನು ಕೀಳಬೇಕಾ, ಏನಾಗುವುದಿಲ್ಲ, ಅದು ಏನು ಮಾಡ್ತದೆ ನಮಗೆ ಅಂಥೇಳಿ ಅಲಕ್ಷಿಸಿಬಿಟ್ಟವು. ಆಗಲಿ, ನಾನು ಹೇಳಿದ್ದನ್ನು ಕೇಳುವುದಿಲ್ಲವಲ್ಲ ಅಂತ ಹೇಳಿ ಅಜ್ಜಿ ಸುಮ್ಮನಾದಳು. ಹಾಗೆ ಒಂದು ವರ್ಷ ಕಳೆಯಿತು. ಆ ಬಳ್ಳಿಯೂ ಕೂಡ ಆ ಮರದ ಮೇಲೆ ಒಳ್ಳೆಯ ರೀತಿಯಿಂದ ಅಲಂಗಿಸಿಕೊಂಡು ಆ ಹಬ್ಬಿತು ಹಬ್ಬಿತು ದೊಡ್ಡದಾಗಿ ಬೆಳೆಯಿತು. ಒಂದು ದಿನ ಈ ಹಂಸಗಳೆಲ್ಲ ತಮ್ಮ ತಮ್ಮ ಮರಿಗಳನ್ನು ಗೂಡಿನಲ್ಲಿ ಬಿಟ್ಟು, ವೃದ್ಧರನ್ನು ಕೂಡ ಬಿಟ್ಟು ಆಹಾರವನ್ನು ತರಲು ಹೊರಗೆ ಹೋಗಿದ್ದವು.
ಆ ಸಂದರ್ಭದಲ್ಲಿ ಒಬ್ಬ ಬೇಡ ಆ ಮರದ ಬುಡದಲ್ಲಿ ಬಂದ. ಓಹೋ, ಇಲ್ಲಿ ಸಾಕಷ್ಟು ಹಂಸಗಳು ಇವೆ, ನಮಗೆ ತಿನ್ನಲು ಮೊಟ್ಟೆಗಳು ಸಿಗ್ಬೋದು, ಮರಿಗಳು ಸಿಗ್ಬೋದು. ಆದ್ದರಿಂದ ನೋಡಿದ, ಓಹೋ, ಈ ಬಳ್ಳಿ ಚೆನ್ನಾಗಿದೆ ಏರಲಿಕ್ಕೆ, ಇದನ್ನು ಹಿಡಿದು ಆರಾಮಾಗಿ ಹತ್ತಬಹುದು ಅಂತ ಹೇಳಿ ಆ ಬಳ್ಳಿಯ ಸಹಾಯದಿಂದ ಮೇಲೆ ಹತ್ತಿದ. ಹತ್ತಿ ಕೆಲವು ಗೂಡುಗಳಲ್ಲಿದ್ದಂತಹ ಮರಿಗಳನ್ನು ತೆಗೆದು ತನ್ನ ಚೀಲದಲ್ಲಿ ಹಾಕ್ಕೊಂಡು, ಈ ದಿನ ಸಾಕು, ನಾಳೆ ಮತ್ತೆ ಬರೋಣ, ಬೇಕಾದಷ್ಟು ಮರಿಗಳಿವೆ, ಹತ್ತುವುದಕ್ಕೆ ಬಳ್ಳಿಯೂ ಇದೆ ಅಂತ ಹೇಳಿ ಹೊರಟು ಬಿಟ್ಟ. ಸಂಜೆಯಾದ ಕೂಡಲೇ ಎಲ್ಲ ಹಂಸಗಳು ತಮ್ಮ ತಮ್ಮ ಮರಿಗಳಿಗೆ ಆಹಾರವನ್ನು ಕೊಡುವುದಕ್ಕಾಗಿ ಬಂದು ನೋಡಿದರೆ ಎಷ್ಟು ಗೂಡುಗಳಲ್ಲಿ ಮರಿಗಳೇ ಇಲ್ಲ. ಕೂಗಾಡಿದವು, ಚೀರಾಡಿದವು, ಏನಾಯಿತು ಏನಾಯಿತು? ಆಗ ವೃದ್ಧನಾದಂತಹ ಹಂಸ ಎಲ್ಲರನ್ನ ಕರೆದು ಹೇಳಿತು, ಏನು ಮಾಡೋಣ, ನಾನು ಮೊದಲೇ ಹೇಳಿದರೆ ಕೇಳಲಿಲ್ಲ, ನನಗೂ ವೃದ್ಧಾಪ್ಯ, ನನ್ನಿಂದ ಮಾಡಲಿಕ್ಕಾಗಲಿಲ್ಲ, ನೀವು ಆ ಬಳ್ಳಿಯನ್ನು ಮೊದಲೇ ಬೆಲೆಯ ಕೊಡದಿದ್ದರೆ ಈ ಪರಿಸ್ಥಿತಿ ಬರುತ್ತಿತ್ತಾ ಎಂದು ಕೇಳಿದಾಗ ಆ ಯುವಕ ದೊಡ್ಡದಾಗಿದ್ದಂತಹ ಹಂಸಗಳಿಗೆ, ತಾವು ಅಜ್ಜಿಯ ಮಾತನ್ನು ಕೇಳಲಿಲ್ವಲ್ಲ, ಮಕ್ಕಳಾಗಿಯೂ ಅಜ್ಜಿಯ ಮಾತನ್ನು ಕೇಳಲಿಲ್ಲ, ಈ ಪರಿಸ್ಥಿತಿ ಬಂತು ಅಂಥೇಳಿ ದುಃಖ ಆಯಿತು. ಅಜ್ಜಿಗೆ ಕ್ಷಮೆಯನ್ನು ಕೇಳಿ ಅಜ್ಜಿಯಲ್ಲಿ ಹೇಳಿದೆವು, ಇನ್ನು ಮುಂದೆ ಅಜ್ಜಿ ಹಿರಿಯರ ಮಾತನ್ನು ಕೇಳ್ತೇವೆ, ಒಳ್ಳೆಯ ನುಡಿಯನ್ನು ಕೇಳ್ತೇವೆ, ಹೀಗಾಗದಂತೆ ನೋಡಿಕೊಳ್ಳುತ್ತೇವೆ ಅಂಥೇಳಿ ನೀನೇ ನಮಗೆ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಕೈ ಮುಗಿದೆವು. ಮುಂದೆ ಹಿರಿಯರನ್ನು ಮಾತು ಕೇಳ್ತಾ ಬಂದ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುತ್ತಾ ಪುನಃ ಅವು ಆ ಮರದಲ್ಲಿ ವಾಸ ಮಾಡ್ತಾ ಇದ್ದವು. VN Bhagwat, Barballi.